Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ಹುಣಸೆ ಹಣ್ಣನ್ನು ವರ್ಷಗಳವರೆಗೂ ಹೇಗೆ ಸ್ಟೋರ್ ಮಾಡಬಹುದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಅದಕ್ಕಾಗಿ ನಾವು ಮಾಡಬೇಕಾದದ್ದು ಮೊದಲನೇದಾಗಿ ಹುಣಸೆ ಹಣ್ಣನ್ನು ತಂದ ದಿನವೇ ನೀವೇನು ಮಾಡಬೇಕು, ಅದರಲ್ಲಿರುವಂತಹ ಬೀಜಗಳನ್ನು ತೆಗಿಬೇಕು, ಹಾಗೆಯೇ ಅದರಲ್ಲಿ ಇರುವಂತಹ ನಾರುಗಳನ್ನೆಲ್ಲ ತೆಗೆದುಬಿಟ್ಟು ಕ್ಲೀನ್ ಮಾಡ್ಕೋಬೇಕು. ಈ ರೀತಿ ಫಸ್ಟ್ ನಾವು ಕ್ಲೀನ್ ಮಾಡ್ಕೋಬೇಕು. ಹುಣಸೆ ಹಣ್ಣನ್ನೆಲ್ಲ ಪದೇ ಪದೇ ತರೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾವೇನು ಮಾಡ್ತೀವಿ, ಈ ಜಾಸ್ತಿ ಪ್ರಮಾಣದಲ್ಲಿ ತಂದುಬಿಟ್ಟು ಅದನ್ನು ಸ್ಟೋರ್ ಮಾಡ್ತೀವಿ. ನೋಡಿ, ಈ ರೀತಿ ತೊಗೊಂಡು ಬಂದವಾಗ ಇದನ್ನು ಹೀಗೆ ಸ್ವಲ್ಪ ಸ್ವಲ್ಪನೇ ಹೀಗೆ ಬಿಡಿಸ್ಬಿಟ್ಟು ಅದರಲ್ಲಿರುವಂತಹ ನಾರುಗಳನ್ನೆಲ್ಲ ತೆಗೆದುಬಿಟ್ಟು, ಬೀಜ ಇದ್ದರೆ ಬೀಜನೂ ಕೂಡ ತೆಗೆದುಬಿಟ್ಟು ನೀವು ಕ್ಲೀನ್ ಮಾಡಿಡಿ. ಫಸ್ಟು ನೀವು ಇದಿಷ್ಟನ್ನು ಕ್ಲೀನ್ ಮಾಡ್ಕೋಬೇಕು. ನಂತರ ಈ ಹುಣಸೆ ಹಣ್ಣನ್ನು ಒಂದು ಅಗಲವಾಗಿರುವ ತಟ್ಟೆಯಲ್ಲಿ ನೀವೇನು ಮಾಡಿ, ಇದನ್ನು ಈ ಥರ ಬಿಡಿಸ್ಕೊಂಡ ನಂತರ ಪರಾತ ಅಥವಾ ಒಂದು ದೊಡ್ಡ ಅಗಲವಾಗಿರುವಂತಹ ತಟ್ಟೆಯಲ್ಲಿ ಇದನ್ನು ಅಷ್ಟನ್ನು ಕೂಡ ಅದಕ್ಕೆ ಹಾಕಿಬಿಟ್ಟು ಕ್ಲೀನಾಗಿ ಬಿಡಿ ಬಿಡಿಯಾಗಿ ಅದನ್ನು ಇಟ್ಬಿಟ್ಟು ಬಿಸಿಲಲ್ಲಿ 2 ದಿನ ಅದನ್ನು ಚೆನ್ನಾಗಿ ಅದನ್ನು ಡ್ರೈ ಮಾಡ್ಕೊಳ್ಳಿ. ಬಿಸಿಲಲ್ಲಿ ಇದನ್ನು 2 ದಿನ ನೀಟಾಗಿ ಒಣಗಿಸ್ಕೊಂಡ್ರೆ ಒಂದೂ ಕೂಡ ಹುಳ ಆಗೋದಿಲ್ಲ. ತುಂಬ ತಿಂಗಳುಗಳವರೆಗೂ ಕೂಡ ಇದನ್ನು ಫ್ರೆಶ್ ಆಗಿ ನೀವು ಹಾಗೆ ಇಟ್ಕೋಬಹುದು. ನೋಡಿ, ನಾನೀಗ ಒಂದು ದೊಡ್ಡದಾಗಿರುವಂತಹ ತಟ್ಟೆನ ತೊಗೊಂಡ್ಬಿಟ್ಟು ಅದರಲ್ಲಿ ನಾನು ಈ ರೀತಿ ಹುಣಸೆ ಹಣ್ಣನ್ನು ಹೀಗೆ ಹಾಕ್ತಾಯಿದ್ದೀನಿ. ಅದರಲ್ಲಿರುವಂತಹ ನಾರುಗಳನ್ನು, ಹಾಗೆ ಬೀಜಗಳನ್ನು, ಕಸ ಇರೋದನ್ನು ಎಲ್ಲದನ್ನು ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ಕೂಡ ಸಪ್ರೇಟ್ ಮಾಡಿಬಿಟ್ಟು ಈ ರೀತಿ ಬಿಡಿ ಬಿಡಿಯಾಗಿ ನಾನು ಹುಣಸೆ ಹಣ್ಣನ್ನು ತೆಗೆದುಬಿಟ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ಲ, ನೋಡಿ ಕ್ಲೀನ್ ಮಾಡ್ಕೊಂಡ್ಮೇಲೆ ಎಷ್ಟು ಕಸ ಬಂದಿದೆ ಅಂತ ಹೇಳಿ ಆ ತಟ್ಟೆಯಲ್ಲಿ. ಈಗ ಇದನ್ನು 2 ದಿನ ನಾನು ಬಿಸಿಲಲ್ಲಿ ಇಟ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. 2 ದಿನ ಬಿಸಿಲಲ್ಲಿ ಇಟ್ಟ ನಂತರ ನೋಡಿ ಈ ರೀತಿ ಇದೆ. ಈಗ ಈ ಹುಣಸೆ ಹಣ್ಣನ್ನು ಹಾಗೆ ಹೇಗೆ ಸ್ಟೋರ್ ಮಾಡಬೇಕು ಅನ್ನೋದನ್ನು ತಿಳ್ಕೊಂಡಿದ್ದೀರಾ. ತುಂಬ ವರ್ಷ, 1 ವರ್ಷ 2 ವರ್ಷ ಹೇಗೆ ಇಡಬೇಕು ಅಂತ ನಾವೀಗ ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀವಿ. ಈಗ ನಾನು ತೋರಿಸ್ತಾ ಇರೋದು ಹುಣಸೆ ಹಣ್ಣಿನ ರಸನ ಹೇಗೆ ಸ್ಟೋರ್ ಮಾಡಬೇಕು ತುಂಬ ದಿನಗಳವರೆಗೂ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಬೆಳಗ್ಗೆ ತಿಂಡಿ ಮಾಡುವಾಗಲಿ ಅಥವಾ ಮಧ್ಯಾಹ್ನ ಅಡುಗೆ ಮಾಡುವಾಗಲಿ, ಅರ್ಜೆಂಟಲ್ಲಿ ಅಡುಗೆ ಮಾಡುವಾಗ ಹಾಗೆ ನಾವು ಹುಣಸೆ ಹಣ್ಣನ್ನು ನೆನೆಸ್ಬಿಟ್ಟು ಅದರ ರಸ ಹಿಂಡಿ ಆವಾಗ ನಾವು ತೆಗೆದು ಲೇಟ್ ಆಗಿಬಿಡುತ್ತಲ್ವ, ಟೈಮು ಸೇವ್ ಆಗೋದಿಲ್ಲ ನಮಗೆ. ಗೃಹಿಣಿಯರು ಎಷ್ಟು ಸ್ಮಾರ್ಟಾಗಿ ಕೆಲಸ ಮಾಡಿದರೂ ಕೂಡ ಸಾಲದು, ಯಾಕಂದರೆ ತುಂಬ ಕೆಲಸ ಇರುತ್ತೆ, ಟೈಮು ಸ್ವಲ್ಪ ಕೂಡ ಇರೋದೇ ಇಲ್ಲ. ಸೊ ಅಂಥ ಸಮಯದಲ್ಲಿ ನೀವೇನು ಮಾಡಬೇಕು ನೋಡಿ, ಈ ನಾನು ತೋರಿಸ್ತಿರೋ ಟ್ರಿಕ್ಸನ್ನು ನೀವು ಬಳಸಿ ನಿಮಗೆ ಕೆಲಸ ಕೂಡ ಈಸಿಯಾಗಿ ಆಗುತ್ತೆ. ನೋಡಿ, ನಾನು ಹುಣಸೆ ಹಣ್ಣನ್ನು ಒಂದ್ಸರಿ ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಅದನ್ನು ತೊಳ್ಕೊಂಡು ಬಂದಿದ್ದೀನಿ. ನಂತರ ಸ್ವಲ್ಪ ನೀರು ಹಾಕಿಬಿಟ್ಟು ಅದನ್ನು 1 ಅವರ್ ಅದನ್ನು ನೆನೆಸ್ಕೊಂಡು ಬಂದಿದ್ದೀನಿ. ನೋಡಿ, ಈ ರೀತಿ ಹುಣಸೆ ಹಣ್ಣನ್ನು 1 ಅವರ್ ನೆನೆಸ್ಬಿಟ್ರೆ ನೋಡಿ ಈ ರೀತಿ ತುಂಬ ಸಾಫ್ಟಾಗಿ ಆಗುತ್ತೆ. ಈಗ ಇದನ್ನು ಕೈಯಿಂದ ಈ ರೀತಿನೇ ಹೀಗೆ ನೋಡಿ ಕಿವುಚಿ ಇದನ್ನು ಹುಳಿನ ತೆಗಿಯೋಣ. ನೋಡಿ, ಈ ರೀತಿ ಹೀಗೆ ಮಾಡಿದರೆ ಹುಳಿ ಎಲ್ಲ ಚೆನ್ನಾಗಿ ಬಂದ್ಬಿಡುತ್ತೆ. ಈಗ ನಾನು ತೋರಿಸ್ಕೊಡ್ತಿರೋ ರೀತಿ ಹುಣಸೆ ಹಣ್ಣನ್ನು ನೀವು ಸ್ಟೋರ್ ಮಾಡಿ ಇಟ್ಟರೆ 15ರಿಂದ 20 ದಿನಗಳವರೆಗೂ ಕೂಡ ತುಂಬ ಚೆನ್ನಾಗಿ ನೀವು ಸ್ಟೋರ್ ಮಾಡಿ ಇಡ್ಬೋದು. 20 ದಿನ ಏನು, ಒಂದು ತಿಂಗಳವರೆಗೂ ಕೂಡ ನೀವು ಸ್ಟೋರ್ ಮಾಡಿ ಇಡ್ಬೋದು. ಬೇಕಂದಾಗ ತಕ್ಷಣವೇ ಬಳಸ್ಬಿಡಬಹುದು. ನೋಡಿ, ಈಗ ಆಲ್ರೆಡಿ ನಾನು ಹುಣಸೆ ಹಣ್ಣನ್ನು ಪೂರ್ತಿಯಾಗಿ ಹೀಗೆ ನಾನು ಕೈಯಿಂದನೇ ಕಿವುಚ್ಬಿಟ್ಟು ಬರೀ ಹುಣಸೆ ಹಣ್ಣಿನ ರಸ ಮಾತ್ರ ನಾನು ತೆಗೆದಿಟ್ಕೊಂಡು ಬಂದಿದ್ದೀನಿ. ನೋಡಿ, ಈ ರೀತಿ ಹುಣಸೆ ಹಣ್ಣಿನ ರಸ ತೆಗೆದಿಟ್ಟ ಮೇಲೆ ಇದನ್ನು ಚೆಲ್ಲಿಕ್ಕೆ ಹೋಗಬೇಡಿ. ಇದರಲ್ಲಿ ಇನ್ನೂ 2-3 ಸರಿ ನೀವು ನೀರು ಹಾಕಿದರೆ ಇನ್ನೂ ಹುಣಸೆ ಹಣ್ಣಿನ ರಸ ಬರುತ್ತೆ. ನೋಡಿ, ಈ ರೀತಿ ನಾವು ಹುಣಸೆ ಹಣ್ಣಿನ ರಸ ತೆಗೆದಿಟ್ಟಾದಮೇಲೆ ಐಸ್ ಕ್ಯೂಬಿಗೆ ಅಂತ ಇಟ್ಟಿರ್ತೀವಲ್ಲ, ಆ ಟ್ರೇಯಲ್ಲಿ ನಾನು ನೋಡಿ ಈ ರೀತಿ ಹುಣಸೆ ಹಣ್ಣಿನ ರಸನ ನಾನು ಐಸ್ ಕ್ಯೂಬ್ ಥರ ಮಾಡಿಬಿಟ್ಟು ಸ್ಟೋರ್ ಮಾಡಿ ಇಟ್ಕೋತೀನಿ. ಇದು ಕೂಡ ಹಾಳಾಗೋದಿಲ್ಲ. 15ರಿಂದ 20 ದಿನಗಳವರೆಗೂ ಕೂಡ ನೀವು ಚೆನ್ನಾಗಿ ಬಳಸ್ಬಹುದು. ಸಾರು ಮಾಡಬೇಕಾದ್ರೆ ಆಗಲಿ, ಅಥವಾ ಪಲ್ಯಗಳಿಗೆ ಹಾಕಬೇಕಾದ್ರೆ, ಅಥವಾ ನೀವು ಪುಳಿಯೋಗರೆ ಮಾಡಬೇಕಾದ್ರೆ ಆಗಲಿ, ನಿಮ್ಗೆ ಎಷ್ಟು ಕ್ವಾಂಟಿಟೀಲಿ ಬೇಕೋ ಅಷ್ಟು ಕ್ಯೂಬ್ಗಳನ್ನು ತೆಕ್ಕೊಂಡ್ಬಿಟ್ಟು ಬಳಸ್ಕೋಬಹುದು. ನೋಡಿ, ಇದೆಲ್ಲ ಸಿಂಪಲ್ಲು, ಬಟ್ ಕೆಲವರಿಗೆಲ್ಲ ಗೊತ್ತಿರಲ್ಲ. ಯಾರು ಗೊತ್ತಿರಲ್ಲ ನೋಡಿ ಅವರು ಇದನ್ನು ಪಾಲಿಸಬಹುದು. ನೋಡಿ, ಈ ರೀತಿ ನಾನು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಸೊ ನನಗೆ ಕೆಲಸ ಕೂಡ ಬೇಗ ಆಗಿಬಿಡುತ್ತೆ. ನೋಡಿ, ಈ ರೀತಿ ಐಸ್ ಕ್ಯೂಬ್ ಥರ ಮಾಡಿಟ್ಮೇಲೆ ಬೇಕಂದರೆ ನೀವು ಕಲ್ಲುಪ್ಪನ್ನು ಕೂಡ ಇದರ ಮೇಲೆ ಹೀಗೆ ಹಾಕೋಬೋದು, ಅಥವಾ ಹುಣಸೆ ಹಣ್ಣಿನ ರಸಕ್ಕೆ ನೀವು ಕಲ್ಲುಪ್ಪನ್ನು ಮಿಕ್ಸ್ ಮಾಡಿಬಿಟ್ಟು ಅದನ್ನು ಕರಗಿಸಿ ಆ ನಂತರ ನೀವು ಈ ರೀತಿ ಐಸ್ ಕ್ಯೂಬ್ ಥರ ಮಾಡಿಬಿಟ್ಟು ಕೂಡ ನೀವು ರೆಡಿ ಮಾಡಿ ಇಡಬಹುದು.
ಈ ರೀತಿ ಐಸ್ ಕ್ಯೂಬಿನ ಹುಳಿ ಏನಿಲ್ಲ ಅಂದರೂ ಒಂದು ತಿಂಗಳವರೆಗೂ ತುಂಬಾ ಚೆನ್ನಾಗಿರುತ್ತೆ, ಯೂಸ್ ಮಾಡ್ಕೋಬಹುದು. ಓಕೆ, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ. ನೋಡಿ, ಹುಣಸೆ ಹುಳಿನ ಹಿಂಡಿಬಿಟ್ಟು ಈ ಚರಟ ಉಳಿದಿದೆಯಲ್ಲ, ಇದನ್ನು ನಾವು ಎಸೆಯೋ ಬದಲು ತಾಮ್ರ ಹಾಗೂ ಹಿತ್ತಾಳೆಯ ಪಾತ್ರೆಗಳನ್ನು ಅದನ್ನು ಉಜ್ಜಲಿಕ್ಕೆ ಇದನ್ನು ಬಳಸಬಹುದು. ಇದರಲ್ಲಿ ಹುಣಸೆ ಹಣ್ಣು ಇನ್ನೂ ತುಂಬಾ ಪ್ರಮಾಣದಲ್ಲಿದೆ. ಸೊ ನಾನು ಕ್ಲೀನಿಂಗಿಗೂ ಕೂಡ ದೊಡ್ಡ ದೊಡ್ಡ ಪಾತ್ರೆ ಕ್ಲೀನ್ ಮಾಡಲಿಕ್ಕೆ ಬಳಸ್ತೀನಿ. ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ತಾಮ್ರ ಹಿತ್ತಾಳೆಗಂತೂ ಕ್ಲೀನ್ ಮಾಡಲಿಕ್ಕೆ ಸಖತ್ತಾಗಿರುತ್ತೆ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯೂಸ್ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.